ನಮಸ್ಕಾರ ಸ್ನೇಹಿತರೆ, ನಿಮ್ಮ ಹತ್ರ ರೇಷನ್ ಕಾರ್ಡ್ ಇದ್ದೇ ಇರುತ್ತೆ, ಯಾಕಂದರೆ ಅದಕ್ಕೆ ನೀವು ವಿಡಿಯೋ ನೋಡ್ತಾ ಇರುವಂಥದ್ದು. ಹಾಗಾದರೆ ನಿಮ್ಮ ಹತ್ರ ರೇಷನ್ ಕಾರ್ಡ್ ಇದ್ದರೆ ಗೃಹಲಕ್ಷ್ಮಿ ಕೂಡ ಜಮಾ ಆಗುತ್ತಲ್ವಾ? ಸೊ ಹಾಗಾದರೆ ಇಲ್ಲಿ ಎರಡು ಮುಖ್ಯವಾದ ಟಾಪಿಕ್ಗಳಿಗೆ ವಿಷಯವನ್ನು ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಸ್ನೇಹಿತರೆ, BPL ration card ಇದ್ದಂಥವರಿಗೆ ಎರಡು ಗುಡ್ ನ್ಯೂಸ್ಗಳು ಬಂದಿರತಕ್ಕಂಥದ್ದು. ಸೊ ಹಾಗಾದರೆ ಈ ರೇಷನ್ ಕಾರ್ಡ್ ಇದ್ದಂಥವರಿಗೆ ಏನಿದು ಗುಡ್ ನ್ಯೂಸು, ಈ ಒಂದು ಮಾಹಿತಿಯನ್ನು ನಿಮ್ಮ ಮುಂದೆ ಇಡುವಂಥದ್ದು. ಸೊ ಜೊತೆಗೆ ಗೃಹಲಕ್ಷ್ಮಿ ಯೋಜನೆಗೆ ಈ ಗಣೇಶ ಹಬ್ಬಕ್ಕೆ ಬರ್ತಾ ಇದೆ ಅನ್ನುವಂತಹ ಮಾಹಿತಿ ನಿಮಗೆ ಸಿಕ್ಕಿತ್ತು. ಸೊ ಅದರ ಪ್ರಕಾರ ಜಮಾ ಆಗಿದೆಯಾ ಅಥವಾ ಯಾವಾಗ ಜಮಾ ಆಗುತ್ತೆ, ಈಗಾಗಲೇ ಯಾವ ಜಿಲ್ಲೆಗಳಿಗೆ ಬಂದಿದೆ, ಏನಿದು ಮಾಹಿತಿ, ಪ್ರತಿಯೊಂದು ಮಾಹಿತಿಯನ್ನು ನಾನು ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ನಾನು ಮಾಡ್ತೀನಿ. ಸೊ ನೀವು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ ಸಾಕು, ಎಲ್ಲ ಮಾಹಿತಿ ಕೂಡ ಕ್ಲಿಯರಾಗಿ ಅರ್ಥ ಆಗುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಾನು ತಿಳಿಸ್ತೀನಿ. ಆದರೆ ಅದಕ್ಕಿಂತ ಮುಂಚೆ BPL ration card ಇದ್ದಂಥವರಿಗೆ ಇಲ್ಲಿ ಗುಡ್ ನ್ಯೂಸ್ ಸಿಕ್ಕಿರ್ತಕ್ಕಂಥದ್ದು. ಹೌದು ಸ್ನೇಹಿತರೆ, BPL ration ಕಾರ್ಡನ್ನು ಯಾರ್ಯಾರು ಹೊಂದಿದ್ದೀರಿ, ಸೊ ನೀವು ಅರ್ಹತೆಯನ್ನು ಹೊಂದಿದ್ದೇ ಆದರೆ ಸೊ ನೀವು ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಡೆಫಿನೆಟ್ಲಿ ನಿಮಗೆ ಗೃಹಲಕ್ಷ್ಮಿ ಅಷ್ಟೆಲ್ಲ ಬೇರೆ ಬೇರೆ ಸ್ಕೀಮ್ಸ್ಗಳು ರೇಷನ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತೆ ಆಯುಷ್ಮಾನ್ ಕಾರ್ಡ್ ಆಗಿರಲಿ, ಸೊ ಇದಕ್ಕೆ ಸಂಬಂಧಪಟ್ಟಂತಹ ಇನ್ಯಾವುದೇ ಒಂದು ಯೋಜನೆ ಆಗಿದ್ರೂ ಅದೆಲ್ಲವೂ ಕೂಡ ದೊರಕತ್ತೆ. ಸೊ ಯಾರು ಎಲಿಜಿಬಲ್ ಇಲ್ಲ ಅವ್ರಿಗಂತೂ ಸಿಗೋದಿಲ್ಲ. ಇದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಟ್ಬಿಡ್ತೀನಿ. ಸೊ ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂದರೆ, ಸೊ ಯಾರ ಹತ್ರ ರೇಷನ್ ಕಾರ್ಡ್ ಇದೆ, BPL ಆಗಿರಲಿ ಅಥವಾ APL ration card ಆಗಿರಲಿ, ಸೊ ನೀವು eKYC ಮಾಡಿಸ್ಕೊಳ್ಳೋದು ಕಡ್ಡಾಯ. ಹೌದು, ನೀವು ಬರೀ ಮುಖ್ಯಸ್ಥೆ ಮಾಡಿಸ್ಕೊಂಡ್ರೆ ಅಷ್ಟೇ ಅಲ್ಲ, ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಪ್ರತಿಯೊಬ್ಬ ಕುಟುಂಬದ ಸದಸ್ಯನು ಕೂಡ ಇಲ್ಲಿ eKYC ಮಾಡಿಸ್ಕೊಳ್ಬೇಕು. ಜೊತೆಗೆ ಯಾರ್ಯಾರು ರೇಷನ್ಸ್ ಕಾರ್ಡ್ಗಳನ್ನು ತಿದ್ದುಪಡಿ ಮಾಡ್ಕೊಳ್ಬೇಕಂತ ಕಾಯ್ತಾ ಇದ್ರಿ, ಹೆಸರು ಬದಲಾವಣೆ ಮಾಡ್ಬೇಕಂತ ಕಾಯ್ತಾ ಇದ್ರಿ, ಹೆಸರನ್ನು ಸೇರ್ಪಡೆ ಮಾಡ್ಬೇಕಂತ ಕಾಯ್ತಾ ಇದ್ರಿ, ಅಂದರೆ ಮಗು ಹುಟ್ಟಿರುತ್ತೆ, ಅದು ಒಂದು 5 ವರ್ಷದ ಮೇಲ್ಗಡೆ ಆಗಿರುತ್ತೆ. ಸೊ ಹಾಗಾಗಿ ಅವರ ಹೆಸರನ್ನು ಸೇರ್ಪಡೆ ಮಾಡ್ಕೊಳ್ಬೇಕಂತ ಅನ್ಕೊಂಡಿರ್ತೀರಿ. ಸೊ ರೇಷನ್ ಕಾರ್ಡ್ನಲ್ಲಿ ಏನೇ ತಪ್ಪಾಗಿರುತ್ತೆ, ಆವಾಗ ಗೃಹಲಕ್ಷ್ಮಿ ಅಂತಹ ಸಾಕಷ್ಟು ಯೋಜನೆಗಳು ಸಿಗ್ತಿರೋದಿಲ್ಲ, ರೇಷನ್ ಕಾರ್ಡನ್ನು ನಾವು ತಿದ್ದುಪಡಿ ಮಾಡ್ಕೊಳ್ಬೇಕಂತ ಕುಂತಿರ್ತೀರಿ, ಅಂಥವ್ರಿಗೂ ಕೂಡ ಗುಡ್ ನ್ಯೂಸು. ಇನ್ನು ಹೆಸರನ್ನು ಬದಲಾವಣೆ, ಹೌದು, ಮುಖ್ಯಸ್ಥೆ ತೀರಿ ಹೋಗಿದ್ರು ಸಹಿತ ಅವರ ಹೆಸರಲ್ಲೇ ಬೇರೆ ಅವರ ಹೆಸರನ್ನು ಹಾಕಬೇಕಂತ ಅಂದ್ಕೊಂಡಿದ್ರೆ, ಅಥವಾ ಮುಖ್ಯಸ್ಥೆಯ ಹೆಸರಿನಲ್ಲಿ ಸೊಸೆಯ ಹೆಸರನ್ನು, ಸೊಸೆಯ ಹೆಸರಿನಲ್ಲಿ ಮುಖ್ಯಸ್ಥೆಯ ಹೆಸರನ್ನು, ಈ ರೀತಿ ಏನಾದರೂ ನೀವು ಅತ್ತೆ ಸೊಸೆ ಬದಲಾವಣೆಗಳು ಮಾಡ್ಕೊಳ್ಬೇಕಂದ್ರೆ ಅದಕ್ಕೂ ಕೂಡ ಒಂದು ಆಪ್ಷನ್ ಇದೆ. ಸೊ ಹಾಗಾಗಿ ಇದನ್ನು ನಿಮಗೆ ರಾಜ್ಯ ಸರ್ಕಾರ ಗುಡ್ ನ್ಯೂಸ್ ಆಗಿ ಕೊಟ್ಟಿದೆ. ಯಾಕಂದರೆ ಇದನ್ನು ಮೇಲಿಂದ ಮೇಲಕ್ಕೆ ಬಿಡೋದಿಲ್ಲ. ಯಾಕಂದರೆ ಇಲ್ಲಿ ಸಾಕಷ್ಟು ಜನರು ಹೆಸರನ್ನು ಚೇಂಜ್ ಪಡೆ ಮಾಡ್ಕೊಳ್ಳೋದಾಗಿರಲಿ ಅಥವಾ ಹೊಸ ಹೊಸ ರೇಷನ್ಸ್ ಕಾರ್ಡ್ಗಳನ್ನು ಮಾಡಿಸ್ಕೊಳ್ಳೋದಾಗಿರಲಿ ಮಾಡ್ತಾ ಇದ್ದಾರಂತೆ. ಸೊ ಹೀಗಾಗಿ ಇದು ಅಲಾವ್ ಇಲ್ಲ, ಯಾವಾಗಲಾದರೂ ಒಂದು ಸಾರಿ ಬಿಡುಗಡೆ ಮಾಡ್ತಾರೆ. ಹೀಗಾಗಿ ನಿಮಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾರ್ಯಾರು ಈ ರೀತಿ ನೀವು ಮಾಡಿಸ್ಕೊಳ್ಬೇಕಂತೀರಿ, ಅದು ನಿಮಗೆ ನೆನಪು ಮಾಡಿಕೊಂಡು ಕರೆಕ್ಟಾಗಿ ಚೇಂಜಸನ್ನು ಮಾಡ್ಕೊಳ್ಬೇಕಂದ್ರೆ ಇದು ಒಂದು ಒಳ್ಳೆಯ ಅವಕಾಶ, ಇದನ್ನು ಈಗಲೇ ಮಾಡ್ಕೊಳ್ಳಿ, ಓಕೆನಾ? ಸೊ ಇದಿಷ್ಟು ಬದಲಾವಣೆಗಳನ್ನು ನೀವು ಮಾಡ್ಕೊಳ್ಬೋದು.
ಆವಾಗ ಮಾತ್ರ ನಿಮಗೆ ಸರಿಯಾದ ಒಂದು ಹೆಸರುಗಳು ಇದ್ದರೆ, ಅಂದರೆ ಸರಿಯಾಗಿ ಮುಖ್ಯಸ್ಥೆ ಇದ್ದರೆ ಅದು ಮಾತ್ರ ಆವಾಗ ನಿಮಗೆ ಗೃಹಲಕ್ಷ್ಮಿ ಅಂತಹ ಸಾಕಷ್ಟು ಸ್ಕೀಮ್ಗಳು ಸಿಗಲಿಕ್ಕೆ ಸಾಧ್ಯ. ಈ KYC ಯಾರ್ಯಾರು ಮಾಡಿಸ್ಕೊಂಡಿಲ್ಲ ಪ್ರತಿಯೊಬ್ಬರು ಮಾಡಿಸ್ಕೊಳ್ಳಿ. ಇದಾದ ಮೇಲೆ ಬಹಳಷ್ಟು ಜನರು ಈಗ ದವಸ ಧಾನ್ಯಗಳನ್ನು ಸರಿಯಾಗಿ ಕೊಡ್ತಾ ಇರೋದಿಲ್ಲ. ಹೌದು ಸ್ನೇಹಿತರೆ, ಇದು ನೀವು ಮಾರಾಟ ಮಾಡ್ತಾ ಇದ್ರಿ ಅಂತ ಹೇಳ್ತಾ ಇಲ್ಲ, ಮಾರಾಟ ಮಾಡಿದ್ರೆ ಅದು ರದ್ದಾಗತ್ತೆ. ಆದರೆ ಇಲ್ಲಿ ನ್ಯಾಯಬೆಲೆ ಅಂಗಡಿಯವರು ನಿಮಗೆ ಸರಿಯಾಗಿ ರೇಷನನ್ನು ಕೊಡೋದಿಲ್ಲ. ಒಂದು ಸಾರಿ 5 kg ಅಕ್ಕಿ ಕೊಡೋದಾಗಿರಲಿ ಅಥವಾ 7 kgನೋ ಕೊಡೋದಾಗಿರಲಿ, ಅಥವಾ ಕಡಿಮೆ ಬಂದಿದೆ ಸರ್ಕಾರದಿಂದ ಅಂತ ಸುಳ್ಳು ಹೇಳಿ ನಿಮಗೆ ದವಸ ಧಾನ್ಯಗಳಲ್ಲಿ ಕಡಿಮೆ ಏನಾದರೂ ಧಾನ್ಯಗಳನ್ನು ಕೊಟ್ಟಿದ್ದೆ ಆದರೆ ಸೊ ನೀವು ಅವರ ವಿರುದ್ಧವಾಗಿ ದೂರನ್ನು ಸಲ್ಲಿಸಬಹುದು. ಹೌದು, ನೀವು ಯಾರಿದ್ದೀರಾ ಅಂತ ಗೊತ್ತಾಗೋದಿಲ್ಲ, ಓಕೆನಾ? ಅವ್ರಿಗೇನು ಗೊತ್ತಾಗೋದಿಲ್ಲ, ನೀವು ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಗೊತ್ತಾದರೂ ಏನು ತಪ್ಪಾಗಲಿಕ್ಕಿಲ್ಲ, ಯಾಕಂದರೆ ನೀವು ನ್ಯಾಯದ ಪರವಾಗಿ ಹೋರಾಡ್ತಿರ್ತೀರಿ, ಯಾಕಂದರೆ ನಿಮಗೆ ಸರಿಯಾಗಿ ರೇಷನ್ ಕೊಡ್ತಿರೋದಿಲ್ಲ. ಸೊ ಹಾಗಾಗಿ ಅವರ ವಿರುದ್ಧ ನೀವು ದೂರನ್ನು ಸಲ್ಲಿಸಬಹುದು. ಸ್ನೇಹಿತರೆ, ಒಂದು ಕೆಲಸ ಮಾಡ್ಬೋದು ನೀವು, ನಿಮ್ಮ ಹತ್ರ ಏನಾದರೂ ಸರಿಯಾಗಿ ಈಗ 10 kg ಅಕ್ಕಿ ಕೊಡೋದ್ರಲ್ಲಿ 5 kg ಅಕ್ಕಿ ಅಥವಾ ನಿಮ್ಮ ಏರಿಯಾದಲ್ಲಿ ಗ್ರಾಮಗಳ ಒಂದು ರಾಗಿಗಳನ್ನು ಕೊಡೋದಾಗಿರಲಿ ಅಥವಾ ಗೋಧಿಯನ್ನು ಕೊಡೋದಾಗಿರಲಿ ಈ ರೀತಿ ಮಾಡ್ತಿರ್ತಾರೆ. ಸೊ ಅದರಲ್ಲಿ ಕಡಿಮೆ ಒಂದು ದಾಸ್ತಾನುಗಳನ್ನು ಇಟ್ಕೊಂಡು ಕಡಿಮೆ ನಿಮಗೆ ಕೊಡ್ತಾ ಇದ್ದರೆ, ಅಥವಾ ಆ ನ್ಯಾಯಬೆಲೆ ಅಂಗಡಿಯವನು ಹೊರಗಡೆ ಏನಾದರೂ ಅಕ್ಕಿಯನ್ನು ಮಾರಾಟ ಮಾಡೋದು, ನಿಮಗೆ ಕಡಿಮೆ ಕೊಡೋದು, ಸೊ ಈ ರೀತಿ ಏನಾದರೂ ಮಾಡಿದ್ದೆ ಆದರೆ ಸೊ ನೀವು ಒಂದು ಕೆಲಸ ಮಾಡಬಹುದು. ನೀವು ಗೂಗಲಲ್ಲಿ ಸರ್ಚ್ ಮಾಡಬಹುದು, ಕರ್ನಾಟಕ ಈ ಒಂದು ಆಹಾರ ಇಲಾಖೆಯ ಹೆಲ್ಪ್ಲೈನ್ ನಂಬರ್ ಅಂತ ಸರ್ಚ್ ಮಾಡಬೇಕಾಗತ್ತೆ. ಕರ್ನಾಟಕ ರೇಷನ್ ಹೆಲ್ಪ್ಲೈನ್ ನಂಬರ್ ಅಂತ ಸರ್ಚ್ ಮಾಡಿ. ಸೊ ನಿಮಗೆ ಒಂದು ನಂಬರ್ ಕೂಡ ಸಿಗತ್ತೆ, ಸಾಕಷ್ಟು ಒಂದಲ್ಲ ಎರಡು ನಂಬರ್ ಆದರೂ ಸಿಗತ್ತೆ. ಆ ನಂಬರ್ಗೆ ಕರೆ ಮಾಡಬೇಕು. ನಂಬರ್ಗೆ ಕರೆ ಮಾಡಿ ಒಂದು ಕೆಲಸ ಮಾಡಿ, ಈ ರೀತಿ ನಮ್ಮದು ತಾಲೂಕು ಇದೆ, ಈ ರೀತಿ ನಮ್ಮದು ಗ್ರಾಮ ಇದೆ, ಈ ರೀತಿ ನಮ್ಮ ಹಳ್ಳಿಯಲ್ಲಿ ಈ ರೀತಿ ಏರಿಯಾದಲ್ಲಿ ನಮಗೆ ರೇಷನನ್ನು ಸರಿಯಾಗಿ ಕೊಡ್ತಾ ಇಲ್ಲ, ಅಕ್ಕಿಯನ್ನು ಆಗಿರಲಿ ಅಥವಾ ಗೋಧಿ ಆಗಿರಲಿ ಯಾವ ರೇಷನನ್ನು ಸರಿಯಾಗಿ ಕೊಡ್ತಾ ಇಲ್ಲ, ಅದನ್ನು ನೀವು ಅವರಿಗೆ ದೂರನ್ನು ನೀಡಬೇಕು. ತದನಂತರ ಅವರ ಅಧಿಕಾರಿಗಳು ಏನು ಮಾಡ್ತಾರೆ, ಸೊ ಅಲ್ಲಿರ್ತಕ್ಕಂತಹ ಅಧಿಕಾರಿಗಳಿಗೆ ಒಂದು ಇನ್ಫಾರ್ಮೇಷನ್ ಕಳಿಸಿ ನೀವು ಈ ರೀತಿ ಮಾಡ್ತಾ ಇದ್ದೀರ ಅಂತ ತಿಳಿಸ್ತಾರೆ, ಅಥವಾ ಅವರ ಮೇಲೆ ಕ್ರಮವನ್ನು ಕೈಗೊಳ್ಳುವಂತಹ ಕೆಲಸ ಮಾಡ್ತಾರೆ. ಹೌದು, ಇದೊಂದು ಸಿಹಿ ಸುದ್ದಿನ ಅಂತ ಹೇಳ್ಬೋದು, ಯಾಕಂದರೆ ಈ ರೀತಿ ಬಹಳಷ್ಟು ಕಡೆ ಆಗ್ತಾ ಇದೆ. ಹಾಗಾಗಿ ಸರ್ಕಾರ ಇದಕ್ಕೆ ಕೂಡ ಒಂದು ನಿರ್ಧಾರವನ್ನು ಕೈಗೊಂಡು ಸೊ ಈ ರೀತಿ ಬಹಳಷ್ಟು ಕಡೆ ನಡೀತಾ ಇರುವಂತಹ ಕಾರಣಕ್ಕಾಗಿ ಈ ಒಂದು ಮಹತ್ವದ ಹೆಜ್ಜೆಯನ್ನು ಇಟ್ಟಿದೆ ಅಂತ ಹೇಳ್ಬೋದು. ಸೊ ನಿಮ್ಮ ಏರಿಯಾದಲ್ಲಿ ಕೂಡ ಈಗ ಏನಾದರೂ ಹೀಗೆ ಆಗ್ತಾ ಇದ್ದರೆ ನೀವು ಅದನ್ನು ಕಾಲ್ ಮಾಡಿ, ಕರೆ ಮಾಡಿ ಅದನ್ನು ತಿಳಿಸುವುದರ ಮುಖಾಂತರ ಸರಿಗೂಡಿಸಬಹುದು. ಹೌದು, ಬಹಳಷ್ಟು ಕಡೆ ಆಗ್ತಾ ಇದೆ, ಅದು ನಿಜಕ್ಕೂ ಕೂಡ ಆಗ್ತಾ ಇದೆ. ಹಾಗಾಗಿ ನಾನು ಕೂಡ ನಿಮಗೆ ಈ ಒಂದು ಇನ್ಫಾರ್ಮೇಷನ್ ತಿಳಿಸ್ಕೊಡ್ಬೇಕಂತಾನೆ ತಿಳಿಸ್ಕೊಟ್ಟಿರ್ತಕ್ಕಂಥದ್ದು. ಸೊ ನಿಮ್ಮಲ್ಲಿ ಏನಾದರೂ ಈ ರೀತಿ ಆಗ್ತಾ ಇದ್ದರೆ ನೀವು ಇದನ್ನು ಕರೆ ಮಾಡಿ ನಿಮ್ಮ ಏರಿಯಾ ಎಲ್ಲವೂ ಕೂಡ ಸರಿಯಾಗಿ ಹೇಳಿ, ತದನಂತರ ಅವರ ಹೆಸರು ಕೂಡ ಹೇಳಿ, ಅದು ಏನು ಕೊಡ್ತಾ ಇದ್ರೋ ಸರಿಯಾಗಿ ಕೊಡ್ತಾ ಇಲ್ಲ ನೋಡಿ, ಅದರ ಬಗ್ಗೆ ಒಂದು ಮಾಹಿತಿಯನ್ನು ತಿಳಿಸಿ ಅದಕ್ಕೆ ಪರಿಹಾರವನ್ನು ನೀವು ಕಂಡುಕೊಳ್ಬೋದು.
ಇನ್ನು ಇನ್ನೊಂದು ಇಂಪಾರ್ಟೆಂಟ್ ಮಾಹಿತಿ, ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನೋಡೋಣ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಆಲ್ರೆಡಿ ಈಗ ಬಿಡುಗಡೆ ಆಗಬೇಕಂದ್ರೂ ಸಹಿತ ಇಲ್ಲಿ ಏನಾಗ್ತದೆ ಅಂದರೆ ಒಂದು ಟ್ರಯಲ್ ಮಾಡಲಾಗ್ತದೆ. ಹೌದು, ಸರ್ಕಾರ ಏನು ಮಾಡುತ್ತೆ, ಮೊದಲನೇ ಹಂತದಲ್ಲಿ ಮೊದಲು ಇಂತಿಷ್ಟು ಜಿಲ್ಲೆಗಳಲ್ಲಿ ಇಂತಿಷ್ಟು ಮಹಿಳೆಯರಿಗೆ, ಎಲ್ಲರಿಗೂ ಕೂಡ ಕ್ಲಿಯರ್ ಆಗಿ ಜಮಾ ಮಾಡೋದಿಲ್ಲ, ಇಂತಿಷ್ಟು ಮಹಿಳೆಯರಿಗಂತ ಸ್ಪ್ರೆಡ್ ಮಾಡುತ್ತೆ. ಏನಾದರೂ ತಾಂತ್ರಿಕ ದೋಷ ಆಗತ್ತಾ ಬಿಡುಗಡೆ ಮಾಡೋದ್ರಲ್ಲಿ, ಹೀಗೆ ಅದನ್ನು ಚೆಕ್ ಮಾಡೋದಕ್ಕೋಸ್ಕರ ಒಂದಿಷ್ಟು ದುಡ್ಡನ್ನು ರಿಲೀಸ್ ಮಾಡಿಬಿಡುತ್ತೆ. ಸೊ ಅಲ್ಲಿ ಏನಾದರೂ ತಾಂತ್ರಿಕ ದೋಷ ಕಂಡು ಬಂದಿದ್ದೇ ಆದರೆ ಮತ್ತೆ ಅದು ತಡ ಆಗುತ್ತೆ, ಲೇಟ್ ಆಗೋದು. ಆಮೇಲೆ ಅಂದರೆ ಅಮೌಂಟ್ ಜಮಾ ಮಾಡೋದು, ಮತ್ತು ಅದನ್ನು ತಾಂತ್ರಿಕ ದೋಷ ಸರಿಪಡಿಸ್ಕೊಂಡು ಇನ್ಯಾವುದೋ ದೋಷ ಬಂದರೂ ಅದು ಸರಿಪಡಿಸ್ಕೊಳ್ಳೋಕ್ಕೆ ಈ ಗವರ್ನರ್ಸ್ ಅವರು ಇರ್ತಾರೆ, ಅದನ್ನು ಸರಿಪಡಿಸ್ಲಿಕ್ಕೆ ಟೈಮ್ ತೊಗೊಳುತ್ತೆ. ಸೊ ಹಾಗಾಗಿ ಅಲ್ಲೊಂದು ಸ್ವಲ್ಪ ಡಿಲೇ ಆಗ್ಬೋದು. ಇನ್ನು ತಾಂತ್ರಿಕ ದೋಷ ಕಂಡು ಬರಲಿಲ್ಲ ಅಂದರೆ ಯಾವುದೇ ತೊಂದರೆ ಇಲ್ಲದೆ ನಿಮಗೆ ಮತ್ತೆ ಹಂತ ಹಂತವಾಗಿ ಹೋದ 21ನೇ ಕಂತಿನಲ್ಲಿ ಕೂಡ ಟ್ರಯಲ್ ಮಾಡಲಾಗಿತ್ತು, ಅಲ್ಲಿ ಕೂಡ ನಿಮಗೆ 2ರಿಂದ 3 ವಾರದವರೆಗೂ ಕೂಡ ಜಮಾ ಮಾಡಲಾಗಿತ್ತು. ಹಾಗೆ ಇಲ್ಲಿ ಕೂಡ ಆಗುತ್ತೆ, ಒಮ್ಮೆಲೆ ಸ್ಪೀಡಾಗಿ ಜಮಾ ಮಾಡಲಿಕ್ಕೆ ಬರೋದಿಲ್ಲ ಅಂತ ಮೊದಲೇ ಹೇಳಿದ್ದಾರೆ. ಯಾಕಂದರೆ ತಾಂತ್ರಿಕ ದೋಷ ಅದು ಇದು ಅಂತ ಆದರೆ ಮತ್ತು 10ರಿಂದ 15 ದಿನಗಳ ಕಾಲ ಡಿಲೇ ಮಾಡಲಾಗ್ತದೆ. ಸೊ ಹೀಗಾಗಿ ನಿಮಗೂ ಕೂಡ ಸರಿಯಾಗಿ ದುಡ್ಡು ಜಮಾ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಅದೆಲ್ಲವೂ ಕೂಡ ಬೇಡ, ಸ್ಲೋ ಆಗಿನೇ ಜಮಾ ಮಾಡೋಣ, ಆದರೆ ಹಂತ ಹಂತವಾಗಿ ಎಲ್ಲರಿಗೂ ಕೂಡ ಕ್ಲಿಯರ್ ಆಗುವ ಹಾಗೆ ಜಮಾ ಮಾಡೋಣ ಅಂತ ಇಲ್ಲಿ ಸರ್ಕಾರ ತಿಳಿಸ್ತಕ್ಕಂಥದ್ದು. ಸೊ ಹಾಗಾಗಿ ನಾವು ಕೂಡ ಅದಕ್ಕೆ ಸಹಕರಿಸಬೇಕು, ಓಕೆನಾ? ಸೊ ಈಗ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಈಗಾಗಲೇ ಜಮಾ ಆಗ್ತಾ ಇದೆ. ಸೊ ಕಾಯ್ದು ನೋಡೋಣ, ಇನ್ನು ಈ ವಾರದಲ್ಲಿ ನಿಮ್ಮೆಲ್ಲರ ಖಾತೆಗಳಿಗೆ ಜಮಾ ಆಗತ್ತಾ ಅಂತಕ್ಕಂಥದ್ದನ್ನು. ಈ ವಾರದಲ್ಲಂತೂ ಕ್ಲಿಯರ್ ಆಗೋದಿಲ್ಲ, ಅಂದರೆ ಸ್ವಲ್ಪ ಮಟ್ಟಿಗಾದರೂ ಜಮಾ ಆಗಿರುತ್ತೆ. ಸೊ ಈ ವಾರ ಮತ್ತು ಮುಂದಿನ ವಾರದಲ್ಲಿ ಕ್ಲಿಯರ್ ಆಗಬಹುದು. ಸೊ ಕಾಯ್ದು ನೋಡೋಣ ಏನೇನಾಗತ್ತೆ ಅನ್ನುವಂಥದ್ದನ್ನು, ಓಕೆನಾ? ಸೊ ಇದಿಷ್ಟು ಮಾಹಿತಿ ನಿಮಗೆ ಲೇಟೆಸ್ಟ್ ಆಗಿ ಗೃಹಲಕ್ಷ್ಮಿ ಹಾಗೂ BPL rations card ಹಾಗೂ APL ration ಕಾರ್ಡ್ಗಳ ಬಗ್ಗೆ ಮಾಹಿತಿ ಸಿಕ್ಕಿತ್ತು. ಸೊ ಇದ್ರ ಬಗ್ಗೆ ನಾನು ನಿಮಗೆ ಚರ್ಚೆ ಮಾಡಿದ್ದೀನಿ. ಇನ್ನು ಇದನ್ನು ಹೊರತುಪಡಿಸಿ ಏನೇ ಕ್ವಶನ್ಸ್ ಇದ್ರೂ ಡಿಸ್ಕ್ರಿಪ್ಷನಲ್ಲಿ Instagram link ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡೋದು, ನಾನು ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ. ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಟ್ಟಿಗೆ ಫ್ರೆಂಡ್ಸ್.